कैसे नहीं मैं, हाँ भैया देखो, मैं बोल रहा है पैसा है पैसा है बोल की, वो मेरे से कितना गुस्सा कर दिया मालूम है? क्यों ऐसा क्यों करने का? नहीं गुस्सा करने का नहीं, हमारे पास पैसा नहीं है तो करो, गुस्सा करो, खुशी करो।
गाड़ी क्या बोला देखो इसने क्या लिखा है,
हाँ गाड़ी नंबर यही है, नहीं यही बोला है स्कैनर करो बोल की।
इसीलिए तो बोला है आपको।
हाँ ओके, ऐसे बात करने का, सीधे से बात करो तो सीधा होता है। Okay bye, thank you. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಮೊಬೈಲಲ್ಲಿ ಫಾಸ್ಟ್ರ್ಯಾಕಲ್ಲಿ ಬ್ಯಾಲೆನ್ಸ್ ಇದ್ರೂ ಇಲ್ಲಿ ಮಾತ್ರ ಸಮಸ್ಯೆ. ಇವ್ರದ್ದು ಬ್ಲ್ಯಾಕ್ ಲಿಸ್ಟ್ ತೋರಿಸ್ತಂತೆ, ಯಾವ ಥರ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಐನೂರು ರೂಪಾಯಿ ಇದ್ದರೂ ಓಕೆ, ಇದು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿ ಇದೆ ನನ್ನ ಅಕೌಂಟಲ್ಲಿ, ಆದ್ರೂ ಇಲ್ಲಿ ಬ್ಲ್ಯಾಕ್ ಲಿಸ್ಟು. ಇದು ನಮ್ಮ ಫಾಸ್ಟ್ರ್ಯಾಕಿನ ಸಮಸ್ಯೆ. ಅಮೌಂಟ್ ಇದ್ದರೂ ನಮ್ಗೆ ಹೋಗೋಕ್ಕಾಗಲ್ಲ. बैलेंस है हमारे गाड़ी पे, इतना बैलेंस है, देखो भैया इतना बैलेंस है तो, ಆದರೂ ನನ್ನ ಗಾಡಿ ಮಾತ್ರ ಫಾಸ್ಟ್ರ್ಯಾಕ್ ಓಪನ್ ಆಗ್ತಾ ಇಲ್ಲ. ಅವ್ರು ಹೇಳೋದು ಬ್ಲಾಕ್ ಲಿಸ್ಟ್ ಅಂತೇಳಿ, ನಾನು ಗಾಡಿಯಿಂದೇ ತೆಗಿಬೇಕಂತೆ. ಯಾಕೆ ತೆಗಿಬೇಕು ಏನು ಗೊತ್ತಿಲ್ಲ. ನನ್ನ ಅಕೌಂಟಲ್ಲಿ ಸಾವಿರದ ಸಾವಿರದ ಐನೂರ ಐವತ್ತ ನಾಲ್ಕು ರೂಪಾಯಿ ಇದೆ ಅಮೌಂಟು, ಆದರೂ ಗಾಡಿ ಬಿಡೋಕ್ಕಾಗ್ತಾ ಇಲ್ಲ ಅಂತೆ. ಅವ್ರು ಮಾತಾಡೋ ರೀತಿ ಅಂದರೆ ಬಿಹೇವ್ ಕರೆಕ್ಟ್ ಆಗಿಲ್ಲ, ಯಾಕಂದರೆ ಅವ್ನು ರ್ಯಾಶಾಗಿ ಮಾತಾಡ್ತಿದ್ದಾನೆ. ನೋಡಿ ನನ್ನ ಅಮೌಂಟ್ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಾಗತ್ತಲ್ಲ. ಕೈಕೊಲಿ ಕೈಕೊಲಿ
इसमें स्कैन हो रहा है ना, मशीन मारने पर नहीं आ रहा तो क्या होगा?
ಆಗಲ್ಲ. ಬ್ಯಾಲೆನ್ಸ್ ಇದ್ದರೆ ನಮ್ಮ ಗಾಡಿ ಯಾಕೆ ಹೋಗ್ತಾ ಇಲ್ಲ? ನಾವು ಫಾಸ್ಟ್ರ್ಯಾಕ್ ಯಾಕೆ ರೀಚಾರ್ಜ್ ಮಾಡೋದು? ಈ ಥರ ಸಮಸ್ಯೆ ನೋಡಿ.
आ जाओगे तो मालूम पड़ जाएगा ना कि स्कैन हो रहा है कि नहीं।
ಹಾಂ
उधर आओगे तो स्कैन होता है कि नहीं
हाँ देखते हैं देखते हैं देखते हैं। कौन बमड़ी मार रहा है?
कार वाला है, वो कार वाला भाग गया।
क्या पीछे कोई नहीं है, गाड़ी है?
गाड़ी है।
ನರ ಬ್ಯಾಲೆನ್ಸ್ ಉಂಟ್ರಾ? अभी कैसे गया भैया? कैसे नहीं मैं, हाँ भैया देखो मैं बोल रहा है पैसा है पैसा है बोल की, वो मेरा से कितना गुस्सा कर दिया मालूम है?
अरे तो तुम्हारा बात है।
क्यों ऐसे क्यों करने का?
अरे गुस्सा की बात है क्या?
नहीं गुस्सा करने का नहीं, हमारे पास पैसे नहीं है तो करो गुस्सा करो, खुशी करो।
मैं क्या बोला, यही नंबर है ना गाड़ी, गाड़ी नंबर देखो क्या बोला, देखो इसने क्या लिखा है।
हाँ गाड़ी नंबर यही है, नहीं यही बोला है स्कैनर करो बोल की।
चलो इसीलिए तो बोला है आपको।
हाँ ओके, ऐसे बात करने का, सीधे से बात करा तो सीधा होता है। Okay bye, thank you. Ballari ಹತ್ರ ಮುಟ್ಬೇಕಾದ್ರೆ ನನಗೊಂದು ಸಮಸ್ಯೆ ಆಯಿತು. ಅದ್ರ ನಾವಲ್ಲಿ ವೆಯ್ಟ್ ಮಾಡಬೇಕಾಗತ್ತೆ, ಯಾಕಂದರೆ ಬ್ಯಾಲೆನ್ಸ್ ಇದೆ ನನ್ನ ಅಕೌಂಟಲ್ಲಿ. ಅವ್ರ ಮಿಷನ್ ಪ್ರಾಬ್ಲಮ್ ಸ್ವಲ್ಪ ವಾಯ್ಸ್ ರೇಸ್ ಮಾಡಿ ಮಾತಾಡಿದೆ, ಕ್ಷಮೆ ಇರಲಿ.
ಹಾಗೇನೆ ಬಳ್ಳಾರಿ ಬಂದೆ. ಬಳ್ಳಾರಿಯಲ್ಲಿ ನೋಡಿ ಫುಲ್ಲು ಮಳೆ ಬರ್ತಾಯಿತ್ತು. ಮಳೆಗೆ ಫುಲ್ಲು ಏನಂದರೆ ಗ್ಲಾಸು ವೈಪರ್ ಹಾಕ್ತಾಯಿದ್ದೀನಿ ನೋಡಿ, ಅಷ್ಟು ಮಳೆ ಇತ್ತು ಬಳ್ಳಾರಿ ಫುಲ್ಲು. ಹಾಗೆ ಮುಂದಕ್ಕೆ ಬಂದೆ ಬಳ್ಳಾರಿ ಸಿಟಿ ಅಂದರೆ ಹತ್ತುವರೆಗೆ ಪಾಸ್ ಮಾಡಿದೆ ಬಳ್ಳಾರಿ ಸಿಟಿ. ಯಾಕಂದರೆ ನೈಟಲ್ಲಿ ಪಾಸ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ ಫ್ಲೈಓವರು, ಇಲ್ಲೊಂದು ಕಟ್ಟಿಂಗ್ ನೋಡಿ ಯಾವ ಥರ ಅಂತೇಳಿ. ಮಳೆ ಜೋರಿದ್ದಕ್ಕೆ ಡಬಲ್ ಇಂಡಿಕೇಟ್ರ್ ಹಾಕ್ತಾರೆ. ಅಂದರೆ ಇಲ್ಲಿ ಸಿಟಿಯಲ್ಲಿ ಅಷ್ಟು ಬೇಕಾಗಿಲ್ಲ, ಆದರೆ ಘಾಟ್ ಸೆಕ್ಷನೆಲ್ಲ ಇಳಿಬೇಕಾದ್ರೆ ನಾವು ಡಬಲ್ ಇಂಡಿಕೇಟ್ರ್ ಹಾಕೇ ಹಾಕ್ತೀವಿ. ಈ ಕಾರವ್ನು ಮಾತ್ರ ಡಬಲ್ ಇಂಡಿಕೇಟ್ರು ಫುಲ್ ಪವರಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಅವನ ಹಿಂದೆ ನಾನು ಬಿಟ್ಟೆ, ಹಂಸು ಹಂಸು ಹಂಸ ಆರಿಸ್ಕೊಂಡು ಹೋಗ್ತಾ ಇರೋದು. ಯಾಕಂದರೆ ಸಿಟಿ ಸ್ವಲ್ಪ ವೀಡಿಯೋ ಫಾಸ್ಟಾಗಿ ಮಾಡಿದ್ದೀನಿ, ಯಾಕಂದರೆ ಸ್ಲೋ ಆಗಿ ಹೋಗುತ್ತಲ್ಲ ಹಂಗಾಗಿ. ನೋಡಿ ಫುಲ್ಲು ನೀರು ನಿಂತಿದೆ, ಫುಲ್ಲು ರಸ್ತೆ ಫುಲ್ ನೀರು. ಅಲ್ಲಿ ಒಳಚರಂಡಿ ಇಲ್ವಾ ಗೊತ್ತಿಲ್ಲ, ಹಂಗಾಗಿ ರಸ್ತೆಯಲ್ಲಿ ಫುಲ್ ನೀರು. ನೋಡಿ ನೋಡಿ ಕಾಣ್ತಾ ಇದೆಯಾ, ಫುಲ್ ನೀರಿದೆ. ನೇರವಾಗಿ ಇದು ಏನೋ ದೇವಸ್ಥಾನದಲ್ಲಿ ಪ್ರೋಗ್ರಾಮ್ ಇದೆ, ದಸ ದಸರಾ ಅಲ್ವ ಇವಾಗ, ಹಂಗಾಗಿ ದೇವಸ್ಥಾನಗಳಲ್ಲೆಲ್ಲ ಡೆಕೋರೇಷನ್ ಮಾಡಿ ಲೈಟಿಂಗ್ಸು ಮತ್ತು ಪೂಜೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇತ್ತು ಎಲ್ಲ ಕಡೆಯೂ. ನಾನು ಅದನ್ನು ನೋಡ್ಕೊಂಡು ಬಂದೆ. ಇದು ನೋಡ್ಬೇಕಾದ್ರೆ ಬಳ್ಳಾರಿ ಹತ್ರ ಒಂದು ದೇವಸ್ಥಾನ ಹೊತ್ತೊಂದು ಸಲ ವೀಡಿಯೋದಲ್ಲಿ ತೋರಿಸಿದೆ, ಅಲ್ಲೂ ಸಹ ಏನೋ ಕಾರ್ಯಕ್ರಮ ಎಲ್ಲ ಇತ್ತು, ಹಂಗಾಗಿ ಅದನ್ನು ನೋಡಿಕೊಂಡು ನೇರವಾಗಿ ಬಂದೆ. ನೋಡಿ ಇಲ್ಲಿ ಒಂದು ಇಲ್ಲಿ ಇಲ್ಲಿ ದೇವಸ್ಥಾನ ಕಾಣ್ತಾ ಇದೆಯಾ ವಿಡಿಯೋ. ಈ ಕಳಸ ಇದೆಯಲ್ಲ, ಕಳಸದ ರೈಟಿಗೆ ಇದೆ ದೇವಸ್ಥಾನ. ಅಲ್ಲಿಂದ ನೇರವಾಗಿ ಹೋದರೆ ಅದು ನಿಮ್ಮ ಮಂತ್ರಾಲಯ ರೋಡು. ಇದು ಹಿಂಗೆ ಹೋಗ್ಬೇಕು. ಮೊದಲು ಬೇರೆ ರೂಟ್ ಇತ್ತು, ಅದಲ್ಲಿ ಎಲ್ಲ ಕೆಲಸ ಆಗ್ತಾಯಿದೆ, ಹಂಗಾಗಿ ಈ ರೂಟಲ್ಲಿ ನಾವು ಬರ್ತಾ ಇದ್ವಿ. ಅಂತಿಂತೂ ನೋ ಎಂಟ್ರಿ ಬೈಪಾಸು ಪಾಸ್ ಆದ್ವಿ. ಬೈಪಾಸ್ ಅಲ್ಲ, ಸಿಟಿ ಒಳಗಡೆಯಿಂದನೇ ಪಾಸ್ ಆದ್ವಿ ಬಳ್ಳಾರಿ. ಇನ್ನು ನೈಟ್ ನೈಟೇ ಹೊಡಿಬೇಕು, ಯಾಕಂದರೆ ತುಂಬ ಟ್ರಾಫಿಕ್ಗಳಿವೆ, ಹಂಗಾಗಿ ನೇರವಾಗಿ ಬಿಟ್ವಿ. ಅಂದರೆ ನೋಡಿ ಇದು ಅದೋನಿಗೆ ಹೋಗುವಂಥ ರಸ್ತೆ, ಇಲ್ಲಿ ಲೆಫ್ಟಿಗೆ ಬೈಪಾಸು. ನಾವು ಸ್ಟ್ರೈಟ್ ಹೋಗೋಣ ಅಂತೇಳಿ ಸ್ಟ್ರೈಟ್ ಬಿಟ್ವಿ.
ಅಲ್ತಾಪ್ ಅವ್ರ ಗಾಡಿ ಮುಂದೆ ಹೋಗ್ತಾ ಇದೆ ನೋಡಿ, K twenty one C five two three six ಗಾಡಿ.
ಇದು ನಮ್ಮೂರಿನದಿ, ನಮ್ಮೂರು ಪಕ್ಕದ ಊರ್ದು, ಅಲ್ತಾಫ್ ಅಂತೇಳಿ ಅವ್ರ ಹೆಸರು. ಅವರು ನನ್ನ ಜೊತೆ ನಿನ್ನೆಯಿಂದ ನೈಟ್ ನಾಲ್ಕು ಗಂಟೆಯಿಂದ ಜೊತೆಗಿದ್ದಾರೆ. ಅವ್ರದ್ದು ಹೈದ್ರಾಬಾದು, ನಂದು ಹೈದ್ರಾಬಾದು. ಹಾಗಾಗಿ ನಾನು ಈ ವಾಯ್ಸು ಬರಬೇಕಾದ ಒಂದು ಮುಖ್ಯ ಕಾರಣ ಇದೆ. ಒಬ್ಬರು ಹೇಳ್ತಾ ಇದ್ರು ನನ್ನ ಕಮೆಂಟಲ್ಲಿ, ರನ್ನಿಂಗಲ್ಲಿರುವಂಥ ವಾಯ್ಸನ್ನೇ ಕೊಡಿ ಅಂತೇಳಿ. ಯಾಕಂದರೆ ನೀವು ಆಮೇಲೆ ವಾಯ್ಸ್ ಕೊಡೋದು ಬೇಡ, ರನ್ನಿಂಗಲ್ಲೇ ನೋಡೋಣ, ಅದು ಒಂದು ಟ್ರೈ ಮಾಡೋಣ ಅಂತೇಳಿ. ಇವಾಗ ಇದು ಬಂದುಬಿಟ್ಟು ಅದೋಣಿ, ಅದೋಣಿ ಸಿಟಿ ಬೈಪಾಸ್ ಇದೆ. ಅದು ರೋಡ್ ಚೆನ್ನಾಗಿಲ್ಲ ಅಂತೇಳಿ ಸಿಟಿ ಮೇಲೆ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಥರ ಅಂತೇಳಿ. ಇದು ಈ ರೂಟಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು. ಇದು ಅದೋಣಿ ಸಿಟಿ, ಇಲ್ಲಾಂದರೆ ಬೈಪಾಸಲ್ಲಿ ಹೋಗ್ತಾ ಇದ್ದೀವಿ ನಾವು. ಇವಾಗ ಸಿಟಿ ಮೇಲೆ ಹೋಗ್ತಾ ಇದ್ದೀವಿ ನೋಡಿ. ಸಿಟಿ ದೊಡ್ಡ ಸಿಟಿ ಏನಲ್ವೋ ಅಂತ ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ಅದೋಣಿ ಎಂಟ್ರು. ಅಯ್ಯಯ್ಯೋ, ಫ್ಲೈಓವರ್ ಮೇಲೆ ಹೋಗೋಕ್ಕಾಗಲ್ಲ, ಅಂಡರ್ಗ್ರೌಂಡಲ್ಲಿ ಹೋಗ್ಬೇಕು ನೋಡಿ. ರೋಡ್ ಕೂಡ ಹ್ಞೂ ತೊಂದರೆ ಇಲ್ಲ. ಆ ಬೈಪಾಸ್ ರೋಡ್ಗಿಂತ ಆಗ್ಬೋದು. ಬೈಪಾಸ್ ರೋಡಲ್ಲಿ ಒಂದು ಹೊಂಡ ಬಿದ್ದು ಹೇಳ್ಬೇಕಂದ್ರೆ ಎಷ್ಟು ಕಷ್ಟ ಇದೆ. ಇದು ಫ್ಲೈಓವರ್ ಏನೋ ದೊಡ್ಡ ಗಾಡಿಗೆ ಅಲೌಡ್ ಇಲ್ಲ, ಹಂಗಾಗಿ ಕೆಳಗಿಂದ ಹೋಗ್ತಾ ಇದ್ದೀವಿ. ದೊಡ್ಡ ಗಾಡಿಗೆ ಸುಮ್ಮನೆ ಅಲ್ಲ ಅಲೌಡ್ ಇಲ್ಲ, ಇದು ಫಿನಿಶ್ ಆಗಿಲ್ಲ ಕೆಲಸ. ಅಲ್ಲಿ ಅಲ್ಲಿ ಅರ್ಧ ಅರ್ಧ ಬ್ಯಾಲೆನ್ಸ್ ಇದೆ. ಓ, ಎಲ್ಲ ಗಾಡಿ ಇದೇ ರೂಟಲ್ಲಿ ಬರ್ತಾ ಇದೆ. ಯಾಕಂದರೆ ಎ ಫಿಫ್ಟಿ ಟೂ ಬೆಂಗಳೂರು ಗಾಡಿ ಎಲ್ಲ ಇದೇ ರೂಟಲ್ಲಿ ಬರ್ತಾ ಇದೆ. ಕಟ್ಟು ರಸ್ತೆ. ಇವತ್ತು ನೈಟ್ ಯಾಕಂದರೆ ಕಳೆದ ಟ್ರಿಪ್ ಬಂದು ನಾವು ಡೈರೆಕ್ಟಾಗಿ ಬಂದು ಬಳ್ಳಾರಿ ಹತ್ರ ಹತ್ರ ಸ್ಟೇ ಆಗಿದ್ವಿ. ಅಂದರೆ ಮಧ್ಯಾಹ್ನ ಹೊತ್ತಿಗೆ ಬಳ್ಳಾರಿಯಲ್ಲಿ ಹಾಲ್ಟ್ ಆಗಿ ಅಲ್ಲಿಂದ ಅಂದರೆ ಹತ್ತುವರೆ ನಂತರ ಬಳ್ಳಾರಿ ಎಂಟ್ರೆನ್ಸ್ ಬಿಡೋದು. ಯಾಕಂದರೆ ಸಿಟಿಯಲ್ಲಿ ಬಿಡಲ್ಲ, ಇಲ್ಲಾಂದರೆ ಸುತ್ತಾಡ್ಕೊಂಡು ಬರಬೇಕು. ಅದು ತುಂಬ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ನಾವು ಅಲ್ಲಿ ನಿದ್ದೆನೂ ಇರಲಿಲ್ಲ, ನಿದ್ದೆ ಎಲ್ಲ ಮಾಡಿಕೊಂಡು ಅಲ್ಲಿಂದ ಒಂದು ಒಂಬತ್ತುವರೆ ಹತ್ತು ಗಂಟೆ ದೃಷ್ಟಿಗೆ ನೋಡಿ ಹೊಂಡ ನೋಡಿ ಯಾವ ಥರ ಇದೆ. ಈ ಅದು ಒಳ್ಳೆ ಏಟ್ ಬೀಳುತ್ತೆ ಗಾಡಿಗೆ, ಶೇಕ್ ಆಗುತ್ತೆ ಗಾಡಿ ನೋಡಿ. ಅಪ್ಪ ಹೊಂಡ ಕೇಳದೆ ಎಳ್ದೇಳ್ಬೇಕಂದ್ರೆ ತುಂಬಾ ಕಷ್ಟ ಇದೆ. ಒಂದು ರೋಡಲ್ಲಿ ನಾವು ಇಷ್ಟೆಲ್ಲ ಟ್ಯಾಕ್ಸು ಎಲ್ಲ ಕಟ್ತೀವಿ ನೋಡಿ, ಪುನಃ ಇಲ್ಲ ಇಲ್ಲೋದೆ ಒಂದು ಎಜ್ ಥರ ಇಟ್ಟಿರ್ತಾರೆ, ಅದು ಟಕ್ ಅಯ್ಯಪ್ಪ ನೋಡಿ ಅಲ್ಲಲ್ಲಿ ಅಲ್ಲಲ್ಲಿ ಹೆಜ್ಜು. ಇದಕ್ಕಿಂತ ಬೈಪಾಸೇ ಒಳ್ಳೇದಿತ್ತ ಅಂತ ಬೈಪಾಸಲ್ಲಿ ಹೋಗ್ಬೋದು ಈ ಥರ.
ನಾವೊಂದು ಬಳ್ಳಾರಿಯಿಂದ ನೇರವಾಗಿ ಬಿಟ್ವಿ. ಅಂದರೆ ನೈಟ್ ಹತ್ತುವರೆ ನಂತರ ಬಳ್ಳಾರಿ ಸಿಟಿ ಪಾಸ್ ಮಾಡಿ ಹಂಗೇನೆ ಸೀದಾ ಬಂದ್ವಿ. ಯಾಕಂದರೆ ಬೆಳಿಗ್ಗೆ ಅಷ್ಟರಲ್ಲಿ ಹೈದ್ರಾಬಾದ್ ರೀಚ್ ಆಗೋಣ ಅಂತ ಪ್ಲ್ಯಾನು. ನೈಟು ಗಾಡಿ ಓಡಿಸೋಷ್ಟು ಗಾಡಿ ಹೋಗುತ್ತೆ, ಹಗಲೊತ್ತು ಗಾಡಿ ಹೋಗಲ್ಲ. ಯಾಕಂದರೆ ತುಂಬಾ ಟ್ರಾಫಿಕ್ ಇರುತ್ತೆ, ಸಮಸ್ಯೆ ಅಲ್ಲಲ್ಲಿ. ನೋಡಿ ಯಾವ ಥರ ಇದೆ ರೈಟ್ ಹೊರ್ಟೋಗುತ್ತೆ. ನಂದು ಬ್ರೇಕ್ ಲೈನಲ್ಲಿ ತುಂಬ ಸೌಂಡ್ ಬರ್ತಾ ಇದೆ. ಅಂದರೆ ಟಾಟಾದೊಂದು ವಿಶೇಷತೆ ಅದು, ಸೌಂಡ್ ಬರೋದು ಬರ್ತಾನೆ ಇರುತ್ತೆ. ಬೈಪಾಸ್ ಒಳ್ಳೇದಿಲ್ಲ ಅಂತೇಳಿ ಸಿಟಿಯಲ್ಲಿ ಬಂದು ಇಲ್ಲೂ ಕೂಡ ರೋಡ್ ಅಷ್ಟಕ್ಕಷ್ಟು ವಾ ಧೂಳು ಧೂಳು ಧೂಳು, ಫುಲ್ ಧೂಳು. ಇವನು ಯಾಕೆ ಹಿಂಗೆ ಹೋಗ್ತಾನೆ? ಅಯ್ಯಯ್ಯೇ. ನೋಡಿ ಸಿಟಿ ರೂಟ್ ಹೇಗಿದೆ. ಅಯ್ಯೋ ನಂದು ಅವನಿಗಿಂತ ಹೈಟ್ ಇದೆ ಲೋಡು, ಹಂಗಾಗಿ ಅಪ್ಪೋ ಅಪ್ಪೋ ಅಯ್ಯೋ ಹೈಟ್ ಲೋಡ್ ಇದ್ದಷ್ಟು ಕಷ್ಟ ಜಾಸ್ತಿ. ಗಾಡಿ ಇದಾಗ್ತಾ ಇರುತ್ತೆ, ವಾಲ್ತಾ ಇರುತ್ತೆ ಸೈಡಿಗೆ. ಒಂದು ರೈಟಿಗೆ ಇಲ್ಲ ಅಂದ್ರೆ ಲೆಫ್ಟಿಗೆ ಹೊಂಡಕ್ಕೆ ಇಳಿದಾಗ ತುಂಬಾ ಕಷ್ಟ ಆಗತ್ತೆ. ಬೇಡ ಆಯಿತು, ಬೈಪಾಸೇ ಬರ್ಬೋದಿತ್ತು. ಅದೋಣಿ ಫುಲ್ಲು ಧೂಳು ಧೂಳು, ಅದೋಣಿಯಲ್ಲಿ ಫುಲ್ ಧೂಳೇ ಧೂಳು. ಏನು ಮಾಡೋದು ಗುರು, ಹೋಗ್ಲೇಬೇಕಲ್ವ. ಇವರೆಲ್ಲೆಲ್ಲೂ ಹೊರಟವ್ರೆ ನೈಟು. ಎಲ್ಲ ಗಾಡಿ ಇಟ್ಟು ನಿದ್ದೆ ಮಾಡ್ತಾ ಇದ್ದಾರೆ, ನಾವಂತೂ ಹೋಗ್ತಾ ಇದ್ದೀವಿ. ಫ್ರಂಟಿಂದ ಲೈಟಿನ ಬೆಳಕಿಗೆ ಒಂದು ಚೂರೇ ಚೂರು ಕಾಣಲ್ಲ.
ಏನು ಸರ್
ಎಂಟ್ರಿ.
ಎಂಟ್ರಿಯಾ? ಆಲ್ ಇಂಡಿಯಾ ಪರ್ಮಿಟ್ ಗಾಡಿ.
ಐವತ್ತು ರೂಪಾಯಿ ಕೊಡ್ತಾರೆ, ಕೊಡುದು ಗುರು.
ಇಲ್ಲ ಇಲ್ಲ ಕೊಡಲ್ಲ. Tyre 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 tyre
ನಿಲ್ಲಿಸು ಗಾಡಿನ. ಎಲ್ಲಿ ಎಲ್ಲಿ ಹೋಗ್ತಾ ಇದೆ?
ಹೈದರಾಬಾದಿಗೆ,
ಎಲ್ಲಿಂದ ಬಂದೆ?
ಮಂಗಳೂರಿಂದ.
ಮಂಗಳೂರಿಂದ. ಎರಡು ಗಾಡಿ ಸೇಮಾ?
ಹಾಂ ಸೇಮ್, ಅದು ಪ್ಲೈವುಡು, ಇದು ಟೈರು.
ಹಾ, ಗಾಡಿ ನಂಬರ್ ಎಂಟ್ರಿ ಮಾಡು.
ಬರಬೇಕಾದ್ರೆ ನೋಡ್ಕೊಂಡು ಬನ್ನಿ ಆಯಿತಾ. ದನಗಳು ಮಲಗಿರುತ್ತೆ ರಸ್ತೆಯಲ್ಲಿ ರಾಯಚೂರು ಸಿಟಿಯಲ್ಲಿ. ಯಾಕಂದರೆ ದನಗಳೆಲ್ಲ ರಸ್ತೆಯಲ್ಲಿ ಮಲಗಿರುತ್ತೆ. ಆವಾಗ ಸ್ವಲ್ಪ ನೋಡ್ಕೊಂಡು ಬರಬೇಕಾಗತ್ತೆ, ಗೊತ್ತಾಗಲ್ಲ. ತುಂಬ ದನಗಳಿವೆ ರಾಯಚೂರು ಹತ್ರ. ರಾಯಚೂರಲ್ಲಿ ದನ ಮಾತ್ರ ಅಲ್ಲ, ರಸ್ತೆ ಪೂರ್ತಿ ಹಂಸೆ ಇದೆ, ಬೇಜಾನ್ ಹಂಸೆ ಇದೆ. ರಾಯಚೂರಿಂದ ಬರಬೇಕಾದ್ರೆ ಸಿಟಿ ಬಿಟ್ಟು ಮುಂದೆ ಬಂದರು ನಾವು ಬಾರ್ಡ್ರ್, ಆಂಧ್ರ ಬಾರ್ಡ್ರ್ ಮುಟ್ಟುವರೆಗೂ ಹಂಸುಗಳದ್ದೇ ಹಂಸು. ಅಂದರೆ ಅಲ್ಲಿ ಬ್ರೇಕ್ ಹೊಡೆದು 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 ಸುಸ್ತಾಗ್ಬಿಡುತ್ತೀವಿ, ಅಷ್ಟು ಹಂಸಿದೆ. ಅದನ್ನೆಲ್ಲ ದಾಟ್ಕೊಂಡು ಮುಂದೆ ಹಿಂಗೇ ಬರ್ತಾಯಿದ್ವಿ. ರಾಯಚೂರು ಪಾಸಾಗಿನ್ನು ನೆಕ್ಸ್ಟ್ ಜಡ್ಚರ್ಲ. ಆಮೇಲೆ ನೋಡಿ ಹಂಸು ನೋಡಿ, ಅಲ್ಲಲ್ಲಿ ಹಂಸು, ಅಲ್ಲಲ್ಲಿ ಹಂಸು. ಯಾಕೆ ಸಿಟಿ ಅಲ್ವಾ, ಹಂಗಾಗಿ ಹಗಲೊತ್ತು ಓಕೆ, ನೈಟು ತುಂಬಾ ಕಷ್ಟ ಆಗುತ್ತೆ. ಒಂಚೂರು ಸ್ಪೀಡ್ ಹೋದಾಗ ಪುನಃ ಸ್ಲೋ ಮಾಡಲೇಬೇಕಾಗತ್ತೆ. ಹಂಗಾಗಿ ನೈಟ್ ನೋಡಿ ಗಾಡಿ ಯಾವುದೂ ಇರಲಿಲ್ಲ, ಆರಾಮಾಗಿ ಬರ್ತಾಯಿದ್ವಿ.
ಅವನು ಅಲ್ತಾಫ್ ಹಿಂದ್ಗಡೆ ಇದ್ದಾನೆ, ನಾನು ಮುಂದೆಯಿಂದ ನೇರವಾಗಿ ಹೋಗ್ತಾ ಇದ್ದೀನಿ. ಯಾಕಂದರೆ ಬೆಳಿಗ್ಗೆ ಅಷ್ಟರಲ್ಲಿ ಎಲ್ಲ ಸಿಟಿ ಪಾಸ್ ಮಾಡಿಬಿಟ್ಟು, ಜಡ್ಚಲ್ಲ ಎಲ್ಲ ಪಾಸ್ ಮಾಡಿಬಿಟ್ಟು ಅಲ್ಲಿ ಮುಂದೆಲ್ಲಾದರೂ ಸೈಡ್ ಹಾಕಿ ನಿದ್ದೆ ಮಾಡೋಣ ಅಂತ ಪ್ಲ್ಯಾನು. ಆದರೆ ಆಗತ್ತಾ ಇಲ್ವ ಅಂತ ಗೊತ್ತಿಲ್ಲ, ನೋಡೋಣ, ಹೋಗೋಣ ಮುಂದಕ್ಕೆ ಎಷ್ಟು ಸಾಗತ್ತಷ್ಟಾಗಲಿ. ಅಷ್ಟರಲ್ಲಿ ಮುಂದೆ ನೋಡಬೇಕಾದ್ರೆ ಒಂದು ಗಾಡಿ ಸೈಡ್ಗೆ ಹೋಗಿತ್ತು, ಜಸ್ಟ್ ಆಗಿರೋದಷ್ಟೇ. ಅದಕ್ಕೆ ಅವ್ರ ಹತ್ರ ಸ್ಲೋ ಮಾಡಿ ನಿಲ್ಲಿಸಿ ಮಾತಾಡಿದೆ, ಏನಾಯ್ತಣ್ಣ ನಿದ್ದೆಗಣ್ಣಲ್ಲಿ ಹೋಯ್ತು. ಅದಕ್ಕೆ ಅವ್ರು ಕೇಳಿದ್ರು ಹಿಂದೆ ಎಳಿಬೋದಣ್ಣ ಅಂತ. ಲೋಡ್ ಗಾಡಿ ಬೇರೆ, ಅದು ಕಷ್ಟ ಇದೆ, ಯಾಕಂದರೆ ಫುಲ್ ಫ್ರಂಟು ಇಳಿದು ಹೋಗಿದೆ ಕೆಳಗಡೆ, ಎಳಿಯೋಕ್ಕೆ ಕಷ್ಟ ಇದೆ ಅಂತ ಹೇಳ್ಕೊಂಡು ಮುಂದಕ್ಕೆ ಹೋದೆ ನಾನು. ಮೆಹಬೂಬ್ ನಗರ ಫ್ಲೈಓವರು, ಫ್ಲೈಓವರ್ ಎಲ್ಲ ಹತ್ತಿದೆ. ಇನ್ನು ಮೆಹಬೂಬ್ ನಗರ ಪಾಸಾಗಿ ಫ್ಲೈಓವರ್ ಹತ್ತಿ ಇನ್ನು ಜಡ್ಚಲ ಬಂದು ಮುಟ್ಟಬೇಕು. ಈ ಫ್ಲೈಓವರಲ್ಲಿ ನೋಡಿ ಅಂತ ಅಲ್ಲಲ್ಲಿ ನರ್ಸರಿ ಇದು ಮಾಡಿರೋದು, ಅಂದರೆ ಗಿಡಗಳು ನೆಟ್ಟಿರೋದು, ಅದು ಇದರಲ್ಲಿ ಬೌಲಲ್ಲಿಟ್ಟು ಗಿಡ ನೆಟ್ಟಿರೋದು. ಬ್ರಿಡ್ಜ್ ಪೂರ್ತಿ ಲೈನ್ ಅಪ್ ಲೈನ್ ಇದೆ, ನಿಮ್ಗೆ ಕಾಣ್ತಾ ಇದೆಯಲ್ಲ. ಹಂಗಾಗಿ ಹಂಗೇನೆ ಅಲ್ತಾಫ್ ಗಾಡಿ ಮುಂದೆ ಹೋಗ್ತಾಯಿತ್ತು, ಅದನ್ನು ಓವರ್ಟೇಕ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಡಬಲ್ ರೋಡು ಇಲ್ಲಿ ಆರಾಮಾಗಿ ಹೋಗ್ಬೋದು, ತೊಂದರೆ ಇಲ್ಲ. ಹಂಗೆ ಅಲ್ತಾಫ್ನ ಓವರ್ಟೇಕ್ ಮಾಡಿಕೊಂಡು ನೇರವಾಗಿ ಬಿಟ್ಟೆ. ಅಷ್ಟರಲ್ಲಿ ಅಲ್ತಾಫ್ ನನ್ನ ವೀಡಿಯೋ ತೆಗೆದು ಕಳಿಸ್ದ, ನನ್ನ ಗಾಡಿದು ವೀಡಿಯೋ ಅಲ್ತಾಫ್ ಕಳಿಸ್ದ ಹಿಂದ್ಗಡೆಯಿಂದ. ನೋಡಿ ಎಷ್ಟು ಹೈಟ್ ಇದೆ ನನ್ನ ಗಾಡಿ ಲೋಡ್ ಆಗಿರೋದು, ನೋಡಿ ಯಾವ ಥರ ಇದೆ ಅಂತ. ಹಗ್ಗ ಎಲ್ಲ ಅಲ್ಲಿ ಫುಲ್ಲು ಲೂಸ್ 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 ಆಗಿದೆ ನೋಡಿ, ಎಲ್ಲ ಅಲ್ಲಲ್ಲಲ್ಲೇ ಬಿಚ್ಕೊಂಡಿದೆ ಹಗ್ಗ ನೋಡಿ, ಎಲ್ಲಲ್ಲೆಲ್ಲ ಲೂಸ್ ಆಗಿದೆ ಹಗ್ಗ. ಆದರೂ ಅದರಲ್ಲೇ ಬರ್ತಾಯಿದ್ದೀನಿ ನಾವು. ನನ್ನ ಹೆಡ್ಲೈಟು ಒಂದು ಇದಾಗಿದೆ, ಅದನ್ನು ನೋಡಿಕೊಂಡು ಅಂತಿಂತೂ ಬಂದೇ ಮುಟ್ವಿ ಬೆಂಗಳೂರು ಹೈದ್ರಾಬಾದ್ ಹೈವೇಗೆ. ಇದು ನೇರವಾಗಿ ಬೆಂಗಳೂರು ಹೈದ್ರಾಬಾದ್ ಹೈವೇಲಿ ಹೋಗ್ತಾಯಿದ್ದೀವಿ. ಇನ್ನೊಂದು ಎಂಬತ್ತು ಕಿಲೋಮೀಟ್ರು ಹೈದ್ರಾಬಾದು, ಅಷ್ಟರಲ್ಲಿ ಹೈದ್ರಾಬಾದ್ ರೀಚು. ನನಗೆ ಹೋಗಬೇಕು ರಿಂಗ್ ರೋಡ್ ಔಟ್. ನೇರ ಬಂದೆ ಡಾಬಾದಲ್ಲಿ ಸೈಡ್ ಹಾಕಿದೆ. ಅಂದರೆ ಬೆಳಿಗ್ಗೆ ಒಂದು ಆರೂವರೆ ಏನೋ ಆಗಿತ್ತು, ಅಷ್ಟರಲ್ಲಿ ಬಂದು ಡಾಬಾದಲ್ಲಿ ಸೈಡ್ ಹಾಕಿ ನಿದ್ದೆ ಮಾಡಿ ಅಲ್ಲಿಂದ ಒಂಬತ್ತುವರೆಗೆ ಬಿಟ್ಟೆ ನೋಡಿ. ಹೈದ್ರಾಬಾದ್ ಟೋಲ್ ಪಾಸಾಗಿ ನೋಡಿ ನಾನು ಮುಂದೆ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಬೇಕಾದ್ರೆ ಪೊಲೀಸವರೆಲ್ಲ ನಿಂತಿದ್ರು. ಪೊಲೀಸು ಅಲ್ಲಿ ನಿಂತಿದ್ದು ನೋಡಿ ಕಾಣ್ತಾ ಇದೆ ನಿಮಗೆ. ಅಂದರೆ ಲಾರಿಗಳನ್ನ ನಿಲ್ಲಿಸಲ್ಲ ಅಂದ್ರೆ ಒಂದು ಪೊಲೀಸವನು ಮುಂದೆ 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 ಬಂದು ನನಗೆ ಕೈ ಹಾಕ್ತಾನ. ಹಿಂದ್ಗಡೆ ಗಾಡಿ ನೋಡಬೇಕಾದ್ರೆ ಹಿಂದ್ಗಡೆ ಗಾಡಿ ಕೈ ಹಾಕಿರೋದು. ನಾನು ನೇರ ಬಿಟ್ಟೆ, ರೈಟಿಗೆ ಎಳ್ಕೊಂಡು ನಾನು ಹೋದೆ. ನನಗೆ ಇನ್ನು ನೈ ರಿಂಗ್ ರೋಡ್ ಹತ್ತಿ ನೇರ ಒಂದು ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕು. ಅಂತಿಂತೂ ಹತ್ತೇ ಬಿಟ್ಟೆ ರಿಂಗ್ ರೋಡ್ ನೋಡಿ. ಇದು ಹೈದ್ರಾಬಾದ್ ನೆಹರು ಔಟ್ ರೋಡ್, ಅಂದರೆ ಸಿಟಿಯಿಂದ ಹೊರಗೆ ಹೊರಗೆ ಹೋಗಬೇಕು. ನನಗೆ ಅರವತ್ತು ಕಿಲೋಮೀಟ್ರ್ ಹೇಳ್ದಲ್ಲ, ಅರವತ್ತು ಕಿಲೋಮೀಟ್ರ್ ಹೋಗೋಕ್ಕಿದೆ ಇಲ್ಲಿಂದ. ಅಲ್ಲಿ ಎಕ್ಸಿಟ್ ಆದ ನಂತರ ಒಂದು ಹತ್ತು Kilometre ಏನೋ ಹೋಗೋಕ್ಕಿದೆ.
In two hundred meters, join the Nehru Outer Ring Road.
ಅಲ್ಲಿ ಪಾರ್ಟಿ ವೇಟಿಂಗ್ ಮಾಡ್ತಿದ್ದಾರೆ, ಖಾಲಿ ಮಾಡ್ತೇನೆ ಅಂತ ಹೇಳಿದಾರೆ. ನೋಡಬೇಕಷ್ಟೇನು ಹೋಗ್ಬಿಟ್ಟು.
ಹೆಂಗಿದೆ ಗುರು ರಿಂಗ್ ರೋಡು? ಚೆನ್ನಾಗಿದೆಯಲ್ಲ ನೋಡಿ, ಯಾವ ಥರ ಕಾಣ್ತಾ ಇದೆ. ಒಟ್ಟಿಗೆ ಒಳ್ಳೆ ವ್ಯೂ ಮಾತ್ರ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಅಂತಿಂತೂ ಬಂದೆ ಅನ್ಲೋಡಿಗೆ, ಅಂದರೆ ಲೊಕೇಶನ್ ಕಳಿಸ್ತಿರಲ್ಲ, ಆ ಲೊಕೇಶನಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು ಹೆಚ್ಚು ಕಮ್ಮಿ ಒಂದು ಎಂಟು ಕಿಲೋಮೀಟ್ರು ಇದೆ. ಅಲ್ಲಿ ಹೋಗ್ಬಿಟ್ಟು ನೋಡಿ ಇದೇ ಲೊಕೇಶನಲ್ಲಿ ನಿಂತಿದ್ದೀನಿ ನೋಡಿ. ಇಲ್ಲಿಗೆ ಬರೋಕ್ಕೆ ಹೇಳಿದ್ದಾರೆ. ಇಲ್ಲಿಂದ ನೇರವಾಗಿ ಇನ್ನು ಅವರು ಪಾರ್ಟಿ ಬರ್ತಾರೆ ನೋಡಿ. ಇಲ್ಲಿ ಕಾಟಕ್ಕಿಟ್ಟಿದ್ದೀನಿ ಗಾಡಿ. ಕಾಟ ಮಾಡಿಕೊಂಡು ನೇರವಾಗಿ ಅವ್ರ ಗೋಡನ್ಗೆ ಹೋಗ್ಬೇಕು. ಅಂದರೆ ಸೆಕ್ಯೂರಿಟಿ ಬಂದಿದ್ದಾರೆ ಕರ್ಕೊಂಡು ಹೋಗೋಕ್ಕೆ ಅವರೇ ನೋಡಿ. ಇದು ಅವ್ರ ಗೋಡನ್ ಹತ್ರ ಬಂದೆ. ಇಲ್ಲಿ ಅನ್ಲೋಡಿಂಗ್ ಪಾಯಿಂಟು. ಇಲ್ಲಿ ಅನ್ಲೋಡ್ ಮಾಡಿಬಿಟ್ಟು ಮುಂದೆ ಎಲ್ಲಿಗೆ ಲೋಡ್ ಸಿಗುತ್ತೆ, ಯಾವ ಕತೆ ಅಂತೇಳಿ ಮುಂದೆ ನೋಡೋಣ. ಪ್ರೀತಿ ಸಹಕಾರ ಸದಾ ನನ್ನೊಂದಿಗೆ ಇರಲಿ ಅಂತ ಹೇಳ್ಕೊಂಡು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಬಾಬಾ.